ಇದು ಕೊಳಾಯಿ ನೀರ್ ಪೈಪ್ ಮನೆಗ್ ಮನೆಗ್ ಹಾಕವ್ರೆ.
ಓಕೆ,
ಆದ್ರೆ ಇನ್ನು ಒಂದ್ ದಿವಸ ಕೂಡ ನೀರ್ ಬಂದೇ ಇಲ್ಲ ನಮ್ಮ ಏರಿಯಾ ಒಳಗಡೆ. ಇಲ್ಲಿ ನೀರ್ ಬಿಟ್ರೆ ನಾವ್ ಯಾಕೆ ಬೀದಿಗ್ ಬರ್ತೀವಿ?
ಹೌದು.
ನಮ್ಗೆ ಬಂದು ಯಾರು ಸಪ್ಲೈ ಮಾಡಲ್ಲ. ಎಲೆಕ್ಷನ್ ಟೈಮ್ ಮಾತ್ರ ಬಂದು ಓಟ್ ಕೇಳ್ತವ್ರೆ ಅಲ್ವಾ?
ಅವರು ನೀರಿನ ವ್ಯವಸ್ಥೆ ಮಾಡಿ ಮೀಟ್ರ್ ಹಾಕಿದ್ರೆ ನೀವು ಮೀಟ್ರ್ ಕಟ್ಕೊಂತೀರ?
ಮೀಟರ್ ಕಟ್ಟುತ್ತೀವಿ, ಕರೆಂಟ್ ಬಿಲ್ ಕಟ್ಟುತ್ತೀವಿ, ಬಿಲ್ಡಿಂಗ್ ಕೂಡ ನಾವು ಕಷ್ಟಪಟ್ಟು ಕಟ್ಟಿರೋದು, ಅದಕ್ಕೂ ಖಾತಾಯ ಕಂದಾಯ ಕೊಡಿ ನಾವು ಕಟ್ಟುತ್ತೀವಿ ಅಂತೀವಿ. ಇವ್ರು ಬಂದು 4ನೇ ಸಾವ ಆಗಿರೋದು, ಇನ್ನೊಬ್ರಿಗೂ ಆತರ ಬರ್ಬಾರ್ದಂತ ನಾವ್ ಆತರ ಸ್ಟೆಪ್ ತೆಗ್ದಿರೋದು.
ಬಂದರೆ ಚೇಂಬರ್ ನೀರು ಮತ್ತು ವಾಸನೆ ನೀರು ಹಿಂಗೆ
ವಾಸನೆ
ಹಾಂ, ಅದು ಹೇಳಿ.
ಬಂದರೆ ಹೆಂಗೆ ಕುಡಿಯೋಕ್ಕಾಗುತ್ತೆ?
ನಮ್ಮ ಏರಿಯಾದಲ್ಲಿ ನಮ್ಮ ರಿಲೇಷನ್ ಅವ್ರದ್ದು ಪ್ರಾಣ ಹೋಗಿರೋದು. ಅದರಿಂದ ನೋಡಿ 4 ಮಕ್ಕಳು ಅನಾಥ ಆಗಿ ನಿಂತಿದ್ದಾರೆ. ಅಪ್ಪ ಇಲ್ಲ, ಅಮ್ಮ ಇಲ್ಲ ಅವರಿಗೆ. ನಮಗೆ ನೀರು ಬರ್ತಾ ಇಲ್ಲ. ನೀರು ಬರ್ದೇ ಇಂದ ಟೈಮಲ್ಲಿ ಬಂದು ಕರೆಂಟ್ ಆಗುವಾಗ ಕರೆಂಟ್ ಹೊಡೆದು ಅವಳಿಗೆ ತೀರೋದ್ಲು.
ಜಮೀರ್ ಅಹಮದ್ ಖಾನ್ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲಿಗೆಲ್ಲ ಕರೆಂಟ್ ತಗಂತ ಇದ್ರು, ನಾನು ಹೇಳಿದ್ದೆ ಮೊದಲೇ ಅಂತಲೂ ಹೇಳಿದ್ದಾರೆ.
ಅದು ರೆಗ್ಯುಲರ್ ಆಗಿ ಎತ್ತಿಲ್ಲ ಸರ್, ಅದು ತಪ್ಪು.
ಹ್ಞೂ,
ಅವರು ನಮಗೆ ಬಂದು ಮನೆ ಮನೆ ನೀರು ಬಿಡ್ತೀನಂತ ಹೇಳಿದಕ್ಕೇನೆ 3 ವರ್ಷ ಬಿಂದ ಹಾಕ್ಲಿಲ್ಲ.
நம்ம போடுறது தப்பு தான் அது.
ಇವಾಗ ನಾವು ಬಡವ್ರು ಏನು ಮಾಡೋಕ್ಕಾಗುತ್ತೆ? ಮೈನ್ ಕಂಬದಿಂದನೇ ಕರೆಂಟ್
ಅಲ್ಲಿ ಹಾಕಿದ್ರೇನೆ ನೀರು ಬರೋದು.
ಒಂದು ನಿಮಿಷ ಸರ್, ಒಂದು.
ಹಾಕ್ಬಿಟ್ಟೆ ನೀರು ಬರೋದು. ಅವ್ರ ಆಂಕರದಿಂದ ಹಾಕಿ ಅವ್ರು ತೀರೋದ್ರಂದ್ರೆ ಹೇಳಿ ತುಂಬ ರಾಂಗ್ ಸೀಟ್ ಸರ್ ಅದು. ನಮ್ಗೆ ನೀರು ಸಲ್ಗೆ ಇಲ್ಲಂದ್ರೆ ನಾವು ಹಾಕಿರೋದು
ನಿಮಗೆ ಸರ್ಕಾರದಿಂದ ನೀರಿನ ವ್ಯವಸ್ಥೆ ಆಗಿಲ್ಲ, ಆ ಕಾರಣದಿಂದ ಹೀಗಾಗಿದೆ.
ಆಗಲಿಲ್ಲ. ಹೌದು, ಲೈಟ್ ಬಿಲ್ಲೇ ಮನೆಗೆ ಮನೆ ಕಟ್ತಾ ಇಲ್ಲ ಆನಂದಪುರದಲ್ಲಿ. ನಾವು ಹೆಂಗೆ ಬಂದು ನೀರು ಬಿಲ್ ಕೊಡ್ಬೇಕಂತ ಹೇಳಿದಾರಂತ ಅದು ಯಾರು ಹೇಳಿದ್ರು ನಂಗೆ ಗೊತ್ತಿಲ್ಲ. ನಮ್ಮ ಮನೆ ಮನೆಗೆ ನೀರು ಹಾಕ್ಲಿ, ಲೈಟ್ ಬಿಲ್ ಕರ್ಕೊಂಡು ಹೋಗ್ಲಿ, ಎಲ್ಲ ಇನ್ನು ಮುಂದೆ ನಾವು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತೀವಿ ಸರ್.
ಇಲ್ಲಿ ಪಕ್ಕದ ಟಿಪ್ಪು ನಗರಗಳಲ್ಲೆಲ್ಲ ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಬಟ್ ಇಲ್ಲಿ ಮಾತ್ರ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಹೌದಾ?
ಹೌದು ಹೌದು ಹೌದು. ಅದಕ್ಕೆ ನಾನು ಹೇಳ್ದೆ,
ಹೌದೌದು, ಅದು ಸತ್ಯ ನಿಜವಾಗ್ಲು, ಅದು ಸತ್ಯ ನಿಜವಾಗ್ಲು,
ಅಣ್ಣ ಅವ್ರ ಹತ್ರ ಕೊಡಿ ಮಾತಾಡ್.
ಅದಕ್ಕೆ ನಾನು ಹೇಳ್ದೆ.
ಇಲ್ಲಿ
ನಿಜ ಅದು, ನಿಜವಾಗ್ಲು ಅದು. ಅವ್ರ ಏರಿಯಾ ಅಂತ ಅವ್ರು ಬಂದು ಬೋರ್ವೆಲ್ ನೀರು, ಕೊಳಾಯಿ ನೀರೆಲ್ಲ ಮನೆ ಮನೆ ಸಪ್ಲೈ ಆಗ್ತಾ ಇದೆ.
ಅದೊಂದು ಚುನ್ನುಗ ಹಂಗಲ್ಲ ನಾಲ್ ಹಾಕಿದಿಲ್ಲ ಗೊತ್ತಾನೆ ಹೆಂಗ್ತೀನಿ ನಾನು ನಿರಂಜನ್ಗೆ.
ನಮ್ಗೆ ಬಂದು ಯಾರು ಸಪ್ಲೈ ಮಾಡಲ್ಲ. ಎಲೆಕ್ಷನ್ ಟೈಮ್ ಮಾತ್ರ ಬಂದು ಓಟ್ ಕೇಳ್ತವ್ರೆ. ಅವ್ರು ದುಡ್ಡು ಕೊಡ್ತೀನಿ ದುಡ್ಡು ಕೊಡ್ತೀನಿ ಅಂತಾರೆ. ಆ ದುಡ್ಡು ನಮಗ್ ಬೇಡ, ಏರಿಯಾಗೆ ಒಳ್ಳೇದ್ ಮಾಡಿದ್ರೆ ಸಾಕು ನಮ್ಗೆ, ಅಷ್ಟೇ ಹೇಳ್ತಾ ಇರೋದು.
ಏನಕ್ಕಮ್ಮ ಈ ಧೋರಣೆ ಏನಕ್ಕೆ? ಟಿಪ್ಪು ನಗರದಲ್ಲಿ ಚೆನ್ನಾಗಿ ಮಾಡ್ತಾರೆ, ಇಲ್ಲಿ
ಏಯ್
ಅದು ಅವ್ರು ಗೆದ್ದಿಲ್ಲ ಏರಿಯಲ್ಲಿ ಅಂತ ಅವ್ರು ಹಂಗ್ ಮಾಡ್ತಾ ಇದವ್ರು.
ಮಾಡ್ತಾ ಇಲ್ಲ ಅಂದರೆ?
ನಾವೇನ್ ಮಾಡ್ಲಿ, ನಾವು ನಮ್ ಕಡಿಮೆ ನಾವ್ ಹಾಕ್ತಿವಿ ಓಟು, ಅದು ನಮ್ ಪಾಲಿಸ್ ಅದು.
ಓ, ನೀವು ಓಟ್ ಹಾಕ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಿಮಗೆ ನೀರಿನ ವ್ಯವಸ್ಥೆ ಆಗ್ತಾ ಇಲ್ಲ.
ಅವ್ರ ಸಪೋರ್ಟ್ ಅವ್ರು ಮಾಡ್ತಾರೆ. ನಮ್ ಏರಿಯಾದಲ್ಲಿ ಯಾರಿದ್ದಾರೆ ಸಪೋರ್ಟ್ ಮಾಡಕ್ಕೆ?
ಹಾಂ,
ನಾವು ಬಂದು ಕರೆಂಟ್ ಬಿಲ್ ಕಟ್ಟಲ್ಲ ಅಂತ ನಾವು ದುಡಿತೀವಿ, ಅವ್ರು ಕೊಡ್ತಾರಂತ ನಾವು ಅದ್ರಲ್ಲಿ ನಾವು ಊಟ ಮಾಡೋಂತ ಹಣೆ ಬರ ನಮ್ಗಿಲ್ಲ ಅಲ್ವಾ?
ಅವರು ನೀರಿನ ವ್ಯವಸ್ಥೆ ಮಾಡಿ ಮೀಟ್ರ್ ಹಾಕಿದ್ರೆ ನೀವು ಮೀಟ್ರ್ ಕಟ್ಕೊಂತೀರ?
ಮೀಟರ್ ಕಟ್ಟುತ್ತೀವಿ, ಕರೆಂಟ್ ಬಿಲ್ ಕಟ್ಟುತ್ತೀವಿ, ಬಿಲ್ಡಿಂಗ್ ಕೂಡ ನಾವು ಕಷ್ಟಪಟ್ಟು ಕಟ್ಟಿರೋದು, ಅದಕ್ಕೂ ಖಾತಾಯ ಕಂದಾಯ ಕೊಡಿ ನಾವು ಕಟ್ಟುತ್ತೀವಿ ಅಂತೀವಿ. ಇವ್ರು ಬಂದು 4ನೇ ಸಾವ ಆಗಿರೋದು, ಇನ್ನೊಬ್ರಿಗೂ ಆತರ ಬರ್ಬಾರ್ದಂತ ನಾವ್ ಆತರ ಸ್ಟೆಪ್ ತೆಗ್ದಿರೋದು.
3 ಗಂಟೆಗೆ ಹೋಗ್ತೀನಿ, ಹೆಂಗಂಗ ಇರ್ತಾರೆ ಮಕ್ಳುಗಳು. ಈ ಟೈಮಲ್ಲಿ ಅದೆಲ್ಲ ನಾವು ಬೆದರ್ಕೊಂಡು ಅದೇ ಎದೆಯಲ್ಲೇ ಬಂದು ಭಯ ಹಿಡ್ಕೊಂಡು ನಾವು ಮೋಟ್ರ್ ಹಾಕ್ಬಿಟ್ಟು ಅಲ್ಲಿಂದ ನೀರು ತಗೊಂಡು ಬಂದು ಇವಾಗ ನಮ್ಮ ಮೊಮ್ಮಕ್ಳು ಒಯ್ತಾರೆ. ಆ ಟೈಮಲ್ಲಿ ಏನೋ ಆಯಿತು ಒಂದು ಅಪ್ರೀದ, ಅವ್ ಯಾರು ಸರ್ ಅದಕ್ಕೆ ಇದು ಜವಾಬ್ದಾರಿ?
ಓಕೆ, ನಿಮಗೆ ನೀರಿನ ವ್ಯವಸ್ಥೆ ಆಗಬೇಕು.
ಹಾಂ.
ಇದ್ರಲ್ಲಿ ಕೊಳಾಯಿ ನೀರೇ, ನಲ್ಲಿ ನೀರೇ, ಕಾವೇರಿ ನೀರೇ ಅಂತ ಹಾಕಿರೋದು.
ಹ್ಞೂ, ಹಾಂ ಹಾಂ,
ಇದು ಬೋರ್ವೆಲ್ ನೀರು, ಇದು ಮತ್ತೆ ಇದು ಕೊಳಾಯಿ ನೀರ್ ಪೈಪ್ ಮನೆಗ್ ಮನೆಗ್ ಹಾಕವ್ರೆ.
ಓಕೆ.
ಆದ್ರೆ ಇನ್ನು ಒಂದ್ ದಿವಸ ಕೂಡ ನೀರ್ ಬಂದೇ ಇಲ್ಲ ನಮ್ಮ ಏರಿಯಾ ಒಳಗಡೆ.
ನೀರೇ
ಇನ್ನು ಒಂದ್ ದಿವಸ ಕೂಡ ನಮ್ ಈ ಬೀದಿಯಲ್ಲಿ ನೀರು ಬಂದಿಲ್ಲ, ಕೊಳಾಯಿ ನೀರು ಬಂದಿಲ್ಲ, ಬೋರ್ವೆಲ್ ನೀರು ಬಂದಿಲ್ಲ. ಅದು ಫಾರ್ಮಾಲಿಟಿಗೆ ಹಾಕವ್ರೆ, ನಾವ್ ಹಾಕಿದೀವಿ ಅಂತ. ಆದ್ರೆ ನೀರು ಬರಲ್ಲ ಅಷ್ಟೇ. ಇಲ್ಲಿ ನೀರ್ ಬಿಟ್ರೆ ನಾವ್ ಯಾಕೆ ಬೀದಿಗ್ ಬರ್ತೀವಿ ಅಲ್ವಾ?
ಹೌದು, ನೀವು ಯಾಕೆ
ನಾವ್ ಯಾಕೆ ಬೀದಿಗ್ ಬಂದ್ ನಾವು ಕರೆಂಟ್ ಹಾಕ್ತಿವಿ? ಸಾಹೇಬ್ರಿಗೆ ಒಂದ್ ಹೇಳ್ತೀನಿ, ಇದು 5 ಲಕ್ಷ ಕೊಟ್ಟಿಲ್ಲ ನೀವು, ಮೀಡಿಯಾದಲ್ಲಿ 9 ಟಿವಿಯಲ್ಲಿ 5 ಲಕ್ಷ ಕೊಟ್ಟಿದ್ದಾರೆ ಅಂತ ಬಂದಿದೆ, ನಾವೇನ್ ಮಾಡ್ಲಿ?
ಅಲ್ಲ, ಆ ಸ್ಥಳದಲ್ಲೇ 5 ಲಕ್ಷ ಅನೌನ್ಸ್ ಮಾಡಿದ್ದಾರೆ ಅಂತ ಬಂದಿದೆ, ಕೊಟ್ಟಿಲ್ವಾ?
ಅವ್ರು ಅನೌನ್ಸ್ ಮಾಡಿದ್ರು ಸರ್, ಇನ್ನೂ ಕೈಗೆ ಬಂದಿಲ್ಲ. ಇಲ್ಲಿ ಡೆತ್ ಆಗಿರೋ ಮನೆಯವ್ರು ಇಲ್ಲೇ ಇದಾರೆ ನೋಡಿ.
ಸರ್, ಇದು ನಮ್ಮ ಅಕ್ಕನೇ.
ಹಾಂ.
ನಿನ್ನೆ MLA ಅವ್ರು ಬಂದರು, ಅವ್ರು ಬರಲ್ಲ ಅಂತ ಹೇಳಿದ್ರು.
ಹ್ಞೂ
ನಾವು ಫೋರ್ಸ್ ಮಾಡಿ ಬರೋಕೆ ಹೇಳಿದ್ರೆ, ಅಲ್ಲಿ ರೋಡಲ್ಲಿ ಬರುವಾಗ 15 ಲಕ್ಷ ಕೊಡ್ತೀವಿ, ನಾನೇ ಇದಕ್ಕೆ ಕಾರಣ ಅಂತ ಅವರೇ ಮಾತು ಕೊಟ್ಟರು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಏರಿಯಾ ಒಳಗಡೆ ಬಂದಮೇಲೆ 10 ಲಕ್ಷ ಅಂತ ಹೇಳಿದ್ರು.
ಹ್ಞೂ
ಅವ್ರು ಏನು ಪ್ರಾಬ್ಲಮ್ ಅಂತ ನಮ್ಮನ್ನ ಕೇಳಿಲ್ಲ ಅವರು.
ಹಾಂ.
ಅವ್ರ ಸುತ್ತ ಅವ್ರು ಎಷ್ಟು ಜನ ಅವ್ರ ಜೊತೆಲಿ ಇದ್ದಾರೆ, ಅವ್ರನ್ನ ಮಾತು ಕೇಳ್ಕೊಂಡು ಅವ್ರ ಮುಂದೆ ಹೋದ್ರು.
ಹ್ಞೂ
ಅವರು ಹೋದ್ಮೇಲೆ 5 ಲಕ್ಷ ಕೊಡ್ತೀನಿ ಅಂತ ನಮ್ಮ ತಂಗಿ ನಮ್ಮ ಅಕ್ಕನ ಮಗನ ಮೇಲೆ ಆನೆ ಇಕ್ಬಿಟ್ಟು ಹೋದ್ರು ಅವರು.
ಹ್ಞೂ ಹ್ಞೂ
ನಾಳೆ 11 ಗಂಟೆ ಅವ್ರು ಬಂದಿಲ್ಲ ಅಂದರೆ
ನಾಳೆ ಬರ್ತಾರೆ
ಹ್ಞೂ
ತಿರ್ಗಾ ನಾವು 1 ಗಂಟೆ ನಾವು ನೋಡ್ತೀವಿ. 1 ಗಂಟೆ ಬಂದಿಲ್ಲ ಅಂದರೆ ನಾವು ತಿರ್ಗಾ ಸ್ಟ್ರೈಕ್ ಮಾಡ್ತೀವಿ ಸರ್.
ಹ್ಞೂ ನೀರಿನ ಸಮಸ್ಯೆ ಏನು ಸರ್ ಈಗ?
ನೀರಿನ ಸಮಸ್ಯೆ ಅಂದರೆ ನಾವು
ಆ ನೀರಿಂದಾನೇ ತಾನೇ ಸಣ್ಣ ಪ್ರಾಣನೇ ಹೋಗಿರೋದು. ಬರ್ತಾ ಇದೆ ಎಷ್ಟೇ ವಾಸನೆ ನೀರು.
ಬಂದರೆ ಚೇಂಬರ್ ನೀರು ಮತ್ತು ವಾಸನೆ ನೀರು ಹಿಂಗೆ ಬಂದರೆ ಹೆಂಗೆ ಕುಡಿಯೋಕ್ಕಾಗುತ್ತೆ ನಮಗೆ?
ಹಾಂ, ಅದು ಹೇಳಿ.
ಅದಕ್ಕೆ ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಾವು ಮೋಟ್ರ್ ಹಾಕಿ ಅದು 2:30 3 ಗಂಟೆಗೆ ಎದ್ದೊಳ್ದು ಪೈಪ್ 4 ಪೈಪ್ ಅಲ್ಲಿಂದ ಹಾಕೊಬಂದು ಕೆಳಗಡೆ ಇರೋ ಮನೆ ಮೇಲೆ ಇರೋ ಮನೆ ಹಿಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.
ಅದು ಬೆಳಗ್ಗೆ 2:30ಗೆ ಎದ್ದೊಳ್ಬೇಕು, 2:30ಗೆ ಎದ್ದೊಳ್ಬೇಕು, ಪೈಪ್ ಹಾಕ್ಬೇಕು, ಮೋಟ್ರ್ ಹಾಕ್ಬೇಕು.
ಹಂಗಿಲ್ಲ, ಹಂಗೂ ಇಲ್ಲ ಅಂದರೆ ನಾವು ನೀರು ಹೆಂಗೆ ಸರ್ ತಗೊಬಂದು
6:30
ಓಕೆ.
ಕೆಳಗಡೆ ಇದ್ದರೆ ತಗೊಬಂದು ತುಂಬ್ಕೋಬೋದು.
6:20ಕ್ಕೆಲ್ಲ ನಿಲ್ಲಿಸ್ಬಿಡ್ತಾರೆ
ನೀರು ಬರ್ತಾ ಇದೆ, ಕೊಳಚೆ ನೀರು.
ಬರ್ತಾ ಇದೆ ಕೊಳಚೆ ನೀರು, ವಾಸನೆ ಒಂದೇ ವಾಸನೆ, ಈ ಥರ ಬ್ಲಾಕಲ್ಲಿ ಬರುತ್ತೆ ನೀರು.
ಕೊಚ್ಚೆ ನೀರು.
ಹಂಗಿದ್ರೆ ಹೆಂಗೆ ಕುಡಿಯೋಕ್ಕಾಗುತ್ತೆ?